ಮುಳಬಾಗಿಲು ತಾಲೂಕು ವಾಲ್ಮೀಕಿ ಸಮುದಾಯ ಜನರಲ್ಲಿ ಸಂತೋಷದ ಸಂಗತಿ ಶಾಸಕರದ ಸಮೃದ್ಧಿ ಮಂಜುನಾಥ್ರವರ ಕಾರ್ಯವೈಖರಿಗೆ ಫಿದಹಾದ ಸಮುದಾಯದ ಮುಖಂಡರು ಇದಕ್ಕೆಲ್ಲ ಕಾರಣ ಸಮುದಾಯದ ಜಾಗವನ್ನು ಸರ್ವೆ ಮಾಡಿಸಿ ಸಮುದಾಯದ ಭವನ ನಿರ್ಮಾಣ ಮಾಡಲು ಸಿದ್ಧತೆ ಬಹುದಿನಗಳಿಂದ ನಗರದ ನರಸಿಂಹತೀರ್ಥದ ಬಳಿ ಒಂದು ಎಕರೆ ಜಾಗವನ್ನು ಶಾಸಕರದ ಡಾಕ್ಟರ್ ಕೊತ್ತೂರುಜ್ಜಿ ಮಂಜುನಾಥ್ ಶಾಸಕರಾಗಿದ್ದಾಗ ಮಂಜೂರು ಮಾಡಲಾದ ಭೂಮಿ ತದನಂತರ ಕೆಲವರು ಇದು ಸರ್ಕಾರದ ಭೂಮಿಯಲ್ಲ ಇದು ಖಾಸಗಿ ಎಂದು ನ್ಯಾಯಾಲಯದಲ್ಲಿ ದಾವೆ ಸುಮಾರು ಹದಿನೈದು ವರ್ಷಗಳ ನಂತರ ನ್ಯಾಯಾಲಯದಿಂದ ಬಂದ ಸಿಹಿ ಸುದ್ದಿ ಮತ್ತೆ ಸರ್ವೆ ಕಾರ್ಯ ಮಾಡಿಸಿ ಅಕ್ಟೋಬರ್ ತಿಂಗಳಿನಲ್ಲಿ ಬರುವ ವಾಲ್ಮೀಕಿ ಜಯಂತಿ ಸಮುದಾಯ ಭವನಕ್ಕೆ ಗುದ್ದಲಿ ಪೂಜೆ ನೆರವೇರಿಸುವ ಶಾಸಕ ಸಮೃದ್ಧಿ ಮಂಜುನಾಥ್ ಸುಮಾರು ಎರಡೂವರೆ ಕೋಟಿ ಅನುದಾನವನ್ನು ರಾಜ್ಯ ಸರ್ಕಾರದಿಂದ ಬಿಡುಗಡೆ ಮಾಡಿಸಿರುವ ಶಾಸಕ ಸಮೃದ್ಧಿ ಮಂಜುನಾಥ್ ಇಂದು ನಡೆದ ಪೂರ್ವಭಾವಿ ಸಭೆಯಲ್ಲಿ ನಿರೀಕ್ಷೆಗೂ ಮೀರಿದ ವಾಲ್ಮೀಕಿ ಸಮುದಾಯದ ಮುಖಂಡರು ಎಲ್ಲರ ಗಮನ ಶಾಸಕ ಸಮೃದ್ಧಿ ಮಂಜುನಾಥ್ ಅವರ ಮಾತುಗಳಿಂದ ಇಡೀ ಸಮುದಾಯ ಫುಲ್ ಕುಶ್ ಮುಳುಬಾಗಿಲು ತಾಲೂಕಿನ ವಾಲ್ಮೀಕಿ ಸಮುದಾಯಕ್ಕೆ ಹೊಸ ಸಾರಥಿಗಳ ಆಯ್ಕೆ ತಾಲೂಕು ಸಮುದಾಯದ ಮುಖಂಡರು ಈ ಬಾರಿ ವಾಲ್ಮೀಕಿ ಜಯಂತಿ ವಿಜೃಂಭಣೆಯಿಂದ ಮಾಡಲು ಸಕಲ ಸಿದ್ಧತೆ ಸಮುದಾಯ ಮುಖಂಡರಲ್ಲಿ ಶಾಸಕ ಸಮೃದ್ಧಿ ಮಂಜುನಾಥ್ ನಾಯಕತ್ವದ ಬಗ್ಗೆ ಹೆಚ್ಚಿದ ನಂಬಿಕೆ ಶಾಸಕರಾಗಿ ಆಯ್ಕೆಯಾದ ವರ್ಷದಿಂದ ಪ್ರತಿಯೊಂದು ಸಮುದಾಯದ ರಾಷ್ಟ್ರೀಯ ಹಬ್ಬಗಳನ್ನು ತಾವೇ ಉಪಸ್ಥಿತಿಯಿದ್ದು ಅರ್ಥಪೂರ್ಣವಾಗಿ ಆಚರಿಸುವ ಸಮೃದ್ಧಿ ಮಂಜುನಾಥ್ ವೇದಿಕೆ ಮೇಲೆ ಆಸ್ತಿರಾಗಿರ್ತಕ್ಕಂಥ ರಾಷ್ಟ್ರೀಯ ಹಬ್ಬಗಳ ಅಧ್ಯಕ್ಷರಾಗಿರ್ತಕ್ಕಂಥ ನನ್ನ ದಂಡಾಧಿಕಾರಿಗಳೇ ಹಾಗೂ ನಾನು ಮತ್ತು ದಂಡಾಧಿಕಾರಿಗಳು ಎಷ್ಟೇ ಬ್ಯುಸಿ ಇದ್ದರೂ ಕೂಡ ಈ ಎಲ್ಲ ರಾಷ್ಟ್ರೀಯ ಹಬ್ಬ ಕಾರ್ಯಕ್ರಮಗಳನ್ನು ಉಸ್ತುವಾರಿ ವಹಿಸಿ ಯಾವೊಬ್ಬ ಜಾತಿ ಕೂಡ ನಾವು ಕಡಿಮೆ ಇಲ್ಲ ಅಂತ ನಿರ್ವಹಿಸ್ತಕ್ಕಂಥ ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳೇ ಹಾಗೂ ನಮ್ಮ ನಗರದ ನಗರಸಭೆ ಪೋರಕ್ತರಾಗಿರ್ತಕ್ಕಂಥ ಶ್ರೀಧರ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಅಧೀಶವರೇ ಅದು ಈ ಕಾರ್ಯಕ್ರಮ ನೀವು ನಡೆಸ್ಕೊಡ್ಬೇಕು ನಿಮ್ಮ ಅಧ್ಯಕ್ಷತೆಯಲ್ಲಿ ನೀವು ನನಗೆ ಫೋನ್ ಮಾಡಿಕೊಂಡು ನೀವೆಲ್ರಿಗೂ ಫೋನ್ ಮಾಡಿಕೊಂಡು ನೀವು ನಡೆಸ್ಬೇಕು ನೀವು ಹೋಗಿ ಅಲ್ಲಿ ನಿಂತು ನಿಮ್ಮ ಸಬಾರ್ಡಿನೇಟ್ರು ನಿಮ್ಮ ಡಿಪಾರ್ಟ್ಮೆಂಟು ಲಾಸ್ಟ್ ಹಿಂದೆ ಏನಾಗಿತ್ತು ಇವಾಗ ಏನು ಮಾಡ್ಬೇಕು ಅನ್ನೋದು ಮಾಡ್ಬೇಕಾಗಿತ್ತು ನೀವು ಮಾಡಬೇಕು ಯಾಕೋ ತಾವು ಮರಿತಾ ಇದ್ರ ಅಂತ ಕಾಣಿಸ್ತದೆ ತಮ್ಮ ಡ್ಯೂಟಿನ ಮರಿತಾ ಇದ್ರ ಅಂತ ಕಾಣಿಸ್ತಾರೆ ಹೋಗ್ತಾನೆ ವಾಲ್ಮೀಕಿ ಜಯಂತಿ ಅಂಬೇಡ್ಕರ್ ಜಯಂತಿ ಕೆಲವು ಜಯಂತಿಗಳ ಸಮಾಜ ಕಲ್ಯಾಣ ಇಲಾಖೆ ಮುಂದೆ ನಿಂತು ನೋಡ್ಬೇಕಾಗುತ್ತೆ ಏನು ಊಟದ ವ್ಯವಸ್ಥೆ ಮಾಡಬೇಕು ಏನು ಚೇರ್ ವ್ಯವಸ್ಥೆ ಮಾಡಬೇಕು ಎಲ್ಲವನ್ನು ನೀವು ನೋಡ್ ಮಾಡಬೇಕಾಗತ್ತೆ ನೀವು ಆರಾಮ್ಸೆ ಬಂದು ಕೂತ್ಕೊಂಡಿದ್ದೀರಾ ಹಾ ಎತ್ತಿ ತಲೆ ಮೇಲೆ ಎತ್ತಕಂತ ಇದೆ ರಾಷ್ಟ್ರೀಯ ಹಬ್ಬ ಅಧ್ಯಕ್ಷರು ಬೇರೆ ಇದ್ದಾರೆ ಇಲ್ಲಿ ದುಡ್ಡಾಕರ್ ಬೇರೆ ಇದ್ದಾರೆ ಇಲ್ಲಿ ರೆಸ್ಪಾನ್ಸ್ ಕೊಡಿ ತಗೊಳ್ಳೋ ಬೇರೆ ಇದ್ದಾರೆ ಎತ್ತಾಕೊಳ್ಳೋ ಬೇರೆ ಇದ್ದಾರೆ ಇದು ಇದಂಗೆಲ್ಲ ನನ್ನ ಅವಧಿಯಲ್ಲಿ ನಾಡೋಕ್ಕೆ ಅದು ನಾನು ಬಿಡೋಲ್ಲ ನನ್ನ ಅವಧಿಯಲ್ಲಿ ಅದು ನಡೆಯಲ್ಲ ಅದು ನೀವು ಆ್ಯಕ್ಚುಲಿ ಫೋನ್ ಮಾಡಿ ನಾನು ಎಷ್ಟೊತ್ತು ಬರ್ತೀರಿ ಎಲ್ಲಿ ಮಾಡಬೇಕು ಯಾವ ರೀತಿ ಮಾಡ್ಬೇಕಂತ ನೀವು ಅದನ್ನ ಕಾರ್ಡಿನೇಟ್ ಮಾಡ್ಬೇಕು ಮಾಡಿದ್ದೀರಾ ಮಾಡಿದ್ದೀರಾ ಮಾಡಿಲ್ಲ ಯಾಕೆ ಸುಮ್ಮನೆ ಬಂದ್ರಾ ನೋ ನನ್ನ ಡ್ಯೂಟಿ ನಾನು ಮಾಡಬೇಕು ನಿನ್ನ ಡ್ಯೂಟಿ ನೀವು ಮಾಡಬೇಕಲ್ವಾ ಈಗ ಅವರು ಸೆನ್ಸಸ್ ಬ್ಯುಸಿಯಲ್ಲಿ ಬೆಳಗ್ಗೆ ಸಾಯಂಕಾಲ ಮಕ್ಕಳು ಹಾಕ್ಕೊಂಡು ಬೆಳಗ್ಗೆ ಸಾಯಂಕಾಲ ಭಾನುವಾರ ರಾತ್ರಿ ಹನ್ನೆರಡು ಗಂಟೆ ಆದರೂ ಅವರು ಬ್ಯುಸಿ ಆಗಿದ್ದಾರೆ ಓಕೆನಾ ಅವ್ರು ನೋಡ್ರೆ ಮುನ್ನೂರು ಜನ ಬರ್ತಾರೆ ಅಂತ ಹೇಳಿದ್ದಾರೆ ತಾಲೂಕು ಆಫೀಸಿಗೆ ಜಾಗ ಇಲ್ಲ ಇಮ್ಡಿಯೇಟ್ ಬೆಳಗ್ಗೆ ಫೋನ್ ಮಾಡಿ ಎಲ್ಲಿ ವ್ಯವಸ್ಥೆ ಮಾಡಬೇಕಂತ ಒಬ್ಬ ಶಾಸಕರು ಮಾಡಬೇಕಾ ಹಾಂ ದಿಸ್ ನಾಟ್ ಗುಡ್ ವೇ ದಿಸ್ ನಾಟ್ ಗುಡ್ ವೇ ಇದು ನನ್ನ ಕಾಲಾವಧಿಯಲ್ಲಿ ಯಾವ ಯಾರಿಗೂ ಅಷ್ಟು ನಾನು ಬಿಡೋಕ್ಕಾಗಲ್ಲ ಫಸ್ಟು ವಿಲ್ ರೆಸ್ಪೆಕ್ಟ್ ಮೈ ಆಫಿಷರ್ ನಾನು ಫಸ್ಟ್ ಕೊಡೋದು ನನ್ನ ನನ್ನ ಫಸ್ಟ್ ರೆಸ್ಪೆಕ್ಟ್ ಕೊಡೋದು ನಮ್ಮ ಅಧಿಕಾರಿಗಳಿಗೆ ಯಾಕೆ ಹೇಳಿ ಎಷ್ಟೇ ಜನ ಕೂತಿದ್ರು ಅಷ್ಟು ಫಸ್ಟ್ ಅಧಿಕಾರಿಗೆ ಕರೆದು ಮಾತಾಡಿ ಏನಪ್ಪ ಅಂತ ಮಾತಾಡೋದು ಜವಾಬ್ದಾರಿ ಒಬ್ಬ ಶಾಸಕಂದು ಓಕೆ ಅಲ್ಲ ನಾನು ಬೆಳಗ್ಗೆಯಿಂದ ವೆಯ್ಟ್ ಮಾಡಿ ನಿನ್ನೆಯಿಂದ ವೆಯ್ಟ್ ಮಾಡಿ ನಿಮ್ಮ ಕಡೆ ಒಂದು ಕಾಲು ಬಂದಿ ನನಗೆ ಹಾಂ ಏಕೆ ಅವರು ಎಸ್ ಸಿ ಎಸ್ ಟಿ ಅಂದರೆ ಎಷ್ಟೊಂದು ಸುಲಭನಾ ಇಲ್ಲ ಸ್ವಲ್ಪವಾ ಇಲ್ಲ ಥರ ಹೈಯರ್ ಕ್ಯಾಶ್ಗಾದ್ರೆ ನಾವೆಲ್ಲ ರೆಸ್ಪೆಕ್ಟ್ ಕೊಟ್ಟು ವಾನ್ಫೀಲಿ ಈನು ಪೀಲಿ ಆಗೊಂಡು ಪೀಲಿ ಈ ಹೊಣ್ಣು ಫಿಲಿ ಈರು ಹೆಣ್ಣು ಪಿಲಿ ಥರ ಮಾಡ್ಕೊಡ್ತೀವಿ ಯಾಕೆ ಇವ್ರು ಯಾಕೆ ಮಾಡ್ಕೊಡೋಕ್ಕಾಗಲ್ಲ ಇದು ಯಾವುದೇ ಕಾರಣಕ್ಕೂ ಅಧಿಕಾರಿಗಳಲ್ಲಿ ಈ ನಿರ್ಲಕ್ಷ್ಯ ಬರಬಾರದು ಬಂದಿದ್ದಾದ್ಮೇಲೆ ನಾನು ನಿಮ್ಮನೆ ನಿಮ್ಮ ಬಾಗಿಲು ಬರಬೇಕಾಗುತ್ತೆ ಹತ್ತುವರೆಗೆ ಆಯ್ತಲ್ವಾ ಬರಬಾರ್ದು ಮಾನ್ಯ ನಮ್ಮ ಜೊತೆ ನನ್ನ ಜೊತೆ ಬಂದಿರತಕ್ಕಂಥ ನಮ್ಮ ಗೊಲ್ಲಳ್ಳಿ ಜಗದೀಶ್ ಅವರು ಪ್ರಭಾಕರ್ ಅವರು ಹಾಗೂ ನಮ್ಮ ಬಿ ಅವರು ಹಾಗೂ ನಮ್ಮ ಚಂದ್ರು ಅವರು ಹಾಗೂ ನೂತನವಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ಸುಬ್ಬಣ್ಣವರು ನಮ್ಮ ಕಾರ್ಯದರ್ಶಿಗಳು ಹಾಗೂ ನಮ್ಮ ಅಣ್ಣ ಗೊತ್ತಿಲ್ಲ ಹೆಸರು ಸಾರಿ ಆನಂದ್ ಆನಂದ ನೋವು ಆನಂದ್ ಪಕ್ಲಾನಂದ ಹಾಗ ನಮ್ಮ ಎಲ್ಲ ನಮ್ಮ ಎಲ್ಲ ನನ್ನ ಅಧಿಕಾರಿ ನಮ್ಮ ಅಣ್ಣರು ಎಲ್ಲ ಕೂತಿದ್ದಾರೆ ಓಕೆನಾ ಮಣಿ ಎಲ್ಲ ಕೂತಿದ್ದಾರೆ ಹಾಗೂ ವೇದಿಕೆ ಮುಂಭಾಗದಲ್ಲಿ ಕೂತ ಇವತ್ತು ನಮ್ಮ ಮಿತ್ರರು ಕೂಡ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ ಅದಕ್ಕಿಂತ ಮುಂಚೆ ಇವತ್ತು ಮೋಸ್ಟ್ಲಿ ಈ ವಾಲ್ಮೀಕಿ ಜಾತಿ ಸ್ವಲ್ಪ ಕಳೆ ಬಂದಂಗಿದೆ ಇವತ್ತು ಸ್ವಲ್ಪ ಕಳೆ ಬಂದಂಗಿದೆ ನಾನು ಬಂದಾಗಿಂದ ಮೂರನೇದು ಇಷ್ಟು ಜನ ಯಾವತ್ತೂ ಸೇರಿಲಿಲ್ಲ ಇಷ್ಟು ಜನ ಯಾವತ್ತೂ ಸೇರಿರಲಿಲ್ಲ ಒಂದು ಇಬ್ಬರು ಮೂವರು ಬರ್ತಾ ಇದ್ರು ಒಂದು ಇಬ್ಬರು ಮೂವರು ಬರ್ತಾ ಇದ್ರು ಇಬ್ಬರು ಮೂವರು ಬಂದ್ಬಿಟ್ಟು ಈ ಈ ಯೋಡ್ರ ತೊಪ್ಚೇಸ್ರಿ ಟೀ ಅಮ್ಮನ್ನು ಲೇಟ್ಗೆ ಇಚ್ಛದೇ ಬರ್ತಾವಣ್ರಿ ಟೀ ಲೇಟ್ಗೆ ಇಚ್ಛದ್ರಿ ಹಾ ನನಗೆ ಮನೆ ನಡೆಸಿಂದು ಟೀ ಲೇಟ್ಗೆ ಹೆಚ್ಚಿಂದ ನಾ ಕುಡ್ದು ಲೇಜ್ ಎಲ್ಪೇರಿ ಟೀ ಲೀಲೇದು ಈ ತಾಲೂಕು ಆಡಳಿತ ತಾಹಲ್ದತ್ತಲ್ಲೇ ಆ ಬಿಟ್ಟ ಬೇರೆ ಬಾಪು ಸರಿ ನಾ ಹಚ್ಚಿ ಪಾಪ ಬಿಟ್ಟ ಅರ್ಮ್ಯಾನ್ ಲಾಸ್ಟ್ ಬಂದಿದ್ದು ಹುಡುಗಿ ಅವ್ರ ಪಾಪ ಟೀ ಕೂಡ ಲೇಟ್ ಆಗಿಬಿಡ್ತಲ್ಲಪ್ಪ ಐದು ನಿಮಿಷ ಟೀ ಕೂಡ ಲೇಟ್ ಆಗಿದ್ದಕ್ಕೆ ಮಗ ಟೀ ಲೇದು ಎಲ್ಪೇರಿ ಈ ಕುಟುಂಬ ಅಂದ ಮೇಲೆ ಹೆಂಗಿರ್ತದೆ ಅಂತಂದರೆ ಈಗ ನಾವೆಲ್ಲ ಅಡ್ಜಸ್ಟ್ ಆಗ್ತೀವಿ ಬೆಳಗ್ಗೆ ನಾನು ಫೋನ್ ಮಾಡಿ ಕೆಲ ಲೀಡರ್ಸ್ ಫೋನ್ ಮಾಡಿ ಎಷ್ಟು ಜನ ಬರ್ತೀರಿ ಎಲ್ಲಿ ಕೆಲಸ ಆಗಬೇಕು ಈಗ ತಾ ಆಫೀಸಲ್ಲಿ ಇಪ್ಪತ್ತು ಜನ ಮೇಲೆ ಕೂರಕ್ಕೆ ನಾವು ನಾವು ಟಿ ಪಿ ಎಸ್ ಅಲ್ಲಿ ಕೂರಕಾಗ್ತಾ ಇಲ್ಲ ಅದಕ್ಕೆ ಹಿಮ್ ಆಗಿ ಫೋನ್ ಮಾಡಿ ಕೆ ಎಂ ಫೋನ್ ಮಾಡಿ ನಮ್ಮವರೆಲ್ಲ ಬರ್ತವ್ರು ಟೀ ಸ್ನ್ಯಾಕ್ಸ್ ಅರೇಂಜ್ ಮಾಡಿ ಅವ್ರಿಗೆಲ್ಲ ಕೊಟ್ಟಂಗೆ ಇವ್ರಿಗೂ ನಾವು ರೆಸ್ಪೆಕ್ಟ್ ಕೊಟ್ಕೊಂಡು ಹೋಗ್ಬೇಕು ಅನ್ನೋದು ನಾವು ಮಾಡ್ಕೊಂಡ್ವಿ ಸತ್ಯಗಳನ್ನ ಇವತ್ತು ಬಿಚ್ಚಿರ್ತಕ್ಕಂಥ ದಿವಸ ಬಂದಿದೆ ಸತ್ಯವನ್ನು ಬಿಚ್ಚಿರ್ತಕ್ಕಂಥ ದಿವಸ ಬಂದಿದೆ ಯಾರೋ ಒಬ್ಬ ಅಯೋಗ್ಯ ಹೇಳ್ತಾನಂತೆ ಅಂತೆ ಕುಂಡ ಕಡೆ ಈ ಎಮ್ ಎಲ್ ಎ ಚೇಂಜ್ ಶಾ ಎಮ್ ಎ ಅಧ್ಯಕ್ಷ ಚೇಂಜ್ ಶಾ ನಾನು ಆನಂದವರು ಇದ್ದಾರೆ ಸುಬ್ಬಣ್ಣ ಇದ್ದಾರೆ ನನ್ನ ಆಂಜನೇಯ ಸ್ವಾಮಿ ನನಗೂ ಇಷ್ಟ ನಿಮಗೂ ಇಷ್ಟ ಸತ್ಯ ಹೇಳಿ ಸುಬ್ಬಣ್ಣ ಇದು ನನ್ನ ಪಾತ್ರ ಇದೆಯಾ ಇಲ್ಲ ಅಯೋಗ್ಯರು ಮಾತಾಡೋಕ್ಕಿಂತ ಮುಂಚೆ ತಿಳ್ಕೊಬೇಕು ಅಧ್ಯಕ್ಷನಾದ್ರೆ ಗಮ್ ನೋಡಿ ಕೇಳ್ಕೊಬೇಕು ಶಾಸಕರು ತಕ್ಷಣ ಚೇಂಜ್ ಮಾಡಿ ಹೌದು ಚೇಂಜ್ ಮಾಡ ಬದಲಾವಣೆ ಬದಲಾವಣೆ ಜಗದ್ ನಿಯಮ ಚೇಂಜ್ ಮಾಡಬೇಕಾಗಿತ್ತು ಚೇಂಜ್ ಮಾಡಿದ್ದಾರೆ ಇವತ್ತು ಜನಾಂಗ ಎಚ್ಚೆತ್ಕೊಂಡಿದ್ದಾರೆ ಜನಾಂಗಕ್ಕೋಸ್ಕರ ಒಬ್ಬ ಅಭಿವೃದ್ಧಿ ಅಧಿಕಾರ ಬೇಕಾಗಿತ್ತು ಒಬ್ಬ ಅಧ್ಯಕ್ಷನ ಅವರೇ ಆಯ್ಕೆ ಮಾಡ್ಕೊಂಡಿದ್ದಾರೆ ಅದಕ್ಕೊಂದು ಜೋರು ಚಪ್ಪಾಳೆ ಕೊಡಿ ಸಾಕಷ್ಟು ಆನಂದವ್ರು ಹೇಳ್ತಾ ಇದ್ರು ಏನಂತಂದರೆ ನಮ್ಗೆ ಅದು ಮಾಡಬೇಕು ಇದು ಮಾಡಬೇಕು ಎಲ್ಲ ರೀತಿ ಮಾಡಬೇಕು ನಿಮಗೆ ಗೊತ್ತಿರಲಿ ಸರ್ಕಾರದಿಂದ ಬರ್ತಕ್ಕಂಥ ದುಡ್ಡು ನಮ್ಗೆ ಎಷ್ಟು ಅಂತಂದರೆ ಬರೀ ಇಪ್ಪತ್ತೈದು ಸಾವಿರ ಎಷ್ಟು ಇಪ್ಪತ್ತೈದು ಸಾವಿರ ಕೊಟ್ಟು ಕವರ್ ಕೊಟ್ಟು ನಾವು ಕೈ ತೊಳ್ಕೊಬೇಕು ಮೀ ಹೂ ಒಂಟಿ ರಾವಲ್ಲ ಮ್ಯಾಗ ಮೀಸ್ತೆ ರಾವಲ್ಲ ಯಾಕಂದ್ರೆ ಗುಂ ನೋಡಲ್ಲ ಇದು ಸತ್ಯಾಂಶ ಇದು ನಮ್ಮ ರಾಷ್ಟ್ರೀಯ ಹಬ್ಬಗಳಿಗೆ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನ ಎಷ್ಟು ಅಂದರೆ ಬರೀ ಇಪ್ಪತ್ತೈದು ಸಾವಿರ ಮಾತ್ರ ಬರ್ತದೆ ಆದರೆ ನಾನು ಬಂದಾದ ಮೇಲೆ ಯಾವ ಒಬ್ಬ ಜಾತಿ ಕೂಡ ಯಾವ ಒಬ್ಬ ಜಾತಿಯವರು ಕೂಡ ನಾವು ಕಂಡಮ್ ಮಾಡಬಾರ್ದು ಅವ್ರ ಹಬ್ಬಗಳನ್ನು ಅವರು ಗುರ್ಸಂತ ಮಾಡ್ಕೊಬೇಕಂತ ಪ್ರತಿ ಒಂದು ಜಯಂತಿ ಕೂಡ ಹತ್ತು ಲಕ್ಷ ಹದಿನೈದು ಲಕ್ಷ ಇಪ್ಪತ್ತೈದು ಲಕ್ಷ ಖರ್ಚು ಮಾಡಿ ನಾವು ಈ ಹಬ್ಬನ ಮಾಡಿಕೊಡ್ತಾಯಿದ್ದೀವಿ ಇದು ನಿಮ್ಗೆ ಗೊತ್ತಿರಲಿ ಬಹುಶಃ ಈ ಸಂದರ್ಭದಲ್ಲಿ ನಮಗೆ ಆ ದೋರ್ನ ನೆನ್ಕೊಬೇಕಂತೆ ಆ ನೆನ್ಕೊಂಬಂತೆ ಬಹುಶಃ ನನ್ನ ಜೊತೆ ಕೈ ಜೋಡಿಸ್ತಾ ಇರೋದು ನಿಮಗಳಿಗೆ ನಿಮ್ಮನ್ನು ಉಳಿಸ್ಬೇಕಂತ ಎಲ್ಲ ಜಾತಿಯವರು ಕೂಡ ಅಂಬೇಡ್ಕರ್ ಜಯಂತಿಗೆ ಕೆಂಪೇಗೌಡ ಜಯಂತಿಗೆ ಎಲ್ಲ ಜಯಂತಿಗಿ ಕೂಡ ನನ್ನ ಅಧಿಕಾರಿಗಳು ನನ್ನ ಕೈ ಜೋಡಿಸಿ ನಾನು ಒಬ್ಬನೇ ಮಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನು ಅಧಿಕಾರಿಗಳಿಗೆ ಕೈ ಜೋಡಿಸಿ ನನಗೆ ಕೈ ಜೋಡಿಸಿ ನಿಮ್ಮ ಜಯಂತಿಗಳನ್ನ ತುಂಬ ಅದ್ದೂರಿಯಾಗಿ ಮಾಡ್ಕೊಡ್ತಾ ಇದ್ದೀವಿ ನಿಮ್ಮ ಜೋರ ಚಪ್ಪಾಳೆ ಅಧಿಕಾರಿಗಳಿಗೆ ಬಹುಶಃ ನಾನು ಬಂದಾದಿದ್ದಾದ ಮೇಲೆ ದೊಬ್ಬ ದೊಡ್ಡ ಮಟ್ಟಕ್ಕೆ ಎಲ್ಲ ಅಧಿಕಾರಿಗಳಿಗೆ ಕೂಡಿ ನಾವೆಲ್ಲ ಸೇರಿ ನಾವು ಅದೊಬ್ರು ಇದೊಬ್ರು ಇದೊಬ್ರು ಎಲ್ಲ ಸೇರಿ ಮಾಡಿಕೊಂಡು ಲಾಸ್ಟ್ ಸಾಯಂಕಾಲ ಒಬ್ರಿಗೊಬ್ರು ಕೈ ಮುಟ್ಕೊಂಡು ಹೋಗ್ತಾ ಇದೀವಿ ಇವತ್ತು ನಮ್ಮ ಪದ್ಧತಿ ಸರ್ಕಾರದಿಂದ ನಮ್ಗೆ ದುಡ್ಡು ಬರ್ತಾ ಇಲ್ಲ ನಮ್ಮ ಕೈಯಿಂದ ಹಾಕ್ಕೊಂಡು ನಿಮ್ಗಳು ಉರ್ಸ್ಕೊಂಡು ಹೋಗ್ತಾ ಇದ್ವಿ ಸೊ ಅದರಿಂದ ನಾವು ಇವತ್ತೇನು ನೀವು ಇಟ್ಟಿದ್ರಿ ಖಂಡಿತವಾಗ್ಲೂ ಅದನ್ನು ಪಟ್ಟು ಈಳಿಸ್ಲಿಕ್ಕೆ ನಾವು ನಾವು ಇದು ಮಾಡ್ತೀವಿ ಈಗಾಗಲೇ ತಾಹೀಲ್ದಾರ್ ಮಾತಾಡಿದ್ದೀನಿ ಈ ಕೂಡಲೇ ಈ ಮೀಟಿಂಗ್ ಆದ ಕೂಡಲೇ ನೀವು ಸರ್ವೆಗೋಗಿ ಸರ್ವೆ ಡಿಪಾರ್ಟ್ಮೆಂಟ್ ಕರೆದು ಅವರಿಗೆ ಸರ್ವೆ ಮಾಡಿಕೊಡಿ ಅಂತ ಕೂಡ ನಾನು ಗೈಡೆನ್ಸ್ ಮಾಡಿದ್ದೀನಿ ಈಗ ಇಲ್ಲಿಂದ ನಿಮಗೆ ಸರ್ವೆ ನಾವು ಮಾಡಿಕೊಡ್ತೀವಿ ಸರ್ವೇನ ಮಾಡಿಕೊಟ್ಟು ಅದನ್ನ ಮಾಡ್ಕೊಡ್ತೀವಿ ಸೊ ಏಳನೇ ತಾರೀಕು ನಾವೆಲ್ಲ ಪ್ರಿಪೇರ್ ಆಗಿದ್ವಿ ಎಲ್ಲಾ ಅಧಿಕಾರಿಗಳು ಕೂಡ ಪ್ರಿಪೇರ್ ಆಗಿದ್ವಿ ಏಳನೇ ತಾರೀಕು ಈ ಜಯಂತಿಯನ್ನು ಮುಗಿಸ್ಬೇಕಂತ ನಾವು ಪ್ರಿಪೇರ್ ಆಗಿದ್ವಿ ನಮ್ಮ ಟೈಮ್ ಇದೆ ನಮ್ಮ ಹತ್ರ ಟೈಮ್ ಇಲ್ಲ ಅಂದಿದ್ರೆ ನಾವು ನಾವೇನೋ ಮಾತಾಡ್ಬೋದು ನಮ್ಮ ಹತ್ರ ಟೈಮ್ ಇದೆ ಸೊ ಅದರಿಂದ ಏಳನೇ ತಾರೀಕೆ ಈ ಜಯಂತಿಯನ್ನ ನಾವು ಮಾಡಬೇಕಂತ ನಾವು ಡಿಸೈಡ್ ಆಗಿದ್ವಿ ನಿಮಗೆ ತಕ್ಕಂಗೆ ನಿಮಗೆ ಅನುಕೂಲ ತಕ್ಕಂಗೆ ನಿಮಗೆ ಮರೆಯ ತಕ್ಕಂಗೆ ಆ ಜಯಂತಿಯನ್ನು ವನ್ನು ಮಾತಾ ಮಾಡತಕ್ಕಂಥ ಜವಾಬ್ದಾರಿ ನಾವು ಒತ್ಕೊತೀವಿ ಕೆಲವು ವಿಚಾರಗಳು ಬಂದಾಗ ಕೆಲವು ವಿಚಾರಗಳು ಬಂದಾಗ ಸಪೋಸ್ ಪುರಸ್ಕಾರ ಅಂತ ಪುರಸ್ಕಾರ ಅಂತಂದ್ರೆ ಪುರಸ್ಕಾರ ಅಂತಂದ್ರೆ ಎಲ್ಲಾ ಜಾತಿ ಮಕ್ಕಳು ಮಾಡ್ತಕ್ಕಂಥ ಮಾಡ್ಬೇಕು ಒಂದ್ ಜಾತಿಗೆ ಮಾಡಿ ಒಂದ್ ಜಾತಿ ಏನಾಗುತ್ತೆ ನಾವು ಬಡಿಸಿಕಿವಿ ಅದರಿಂದ ನೀವುಗಳು ನಿಮ್ಮ ಸಂಘದ ಪದಾಧಿಕಾರಿಗಳು ಮತ್ತು ನಿಮ್ಮ ಏನಿದ್ರೆ ನೀವುಗಳು ಆ ಪುರಸ್ಕಾರವನ್ನ ಪದ್ಧತಿಯನ್ನು ನೀವು ತಗೊಳ್ಳಿ ಪುರಸ್ಕಾರ ಮಕ್ಕಳದ ಪದ್ಧತಿ ಅಂತಂದ್ರೆ ನಿಮ್ಮ ಮಕ್ಕಳು ನೀವೇ ಮಾಡ್ಬೇಕಾಗ್ತದೆ ನಿಮ್ಮ ಮಕ್ಕಳಿಗೆ ನೀವೇ ಮಾಡ್ಬೇಕಾಗುತ್ತೆ ಸೊ ಇಡೀ ಕರ್ನಾಟಕ ಇಡೀ ಮುಂಗ್ಳುಬಾಗ ತಾಲೂಕಲ್ಲಿ ಎಮ್ ಎಲ್ ಎ ಮಾಡ್ತೀನಿ ನಾನು ಎಲ್ಲ ಒನ್ ಟೈಮಲ್ಲಿ ಎಮ್ ಎಲ್ ಎ ಮಾಡ್ತೀನಿ ಸಪ್ರೇ ಸಪ್ರೇಟ್ ಏನಾಗುತ್ತೆ ಒಂದು ಅದು ಒಂದು ಜಾತಿ ಇದು ಅಂತ ಅದು ಮಾಡ್ತೀವಿ ಎರಡನೇ ವಿಚಾರಕ್ಕೆ ಬಂದಾಗ ಇನ್ನೇನು ನಾವೇನು ಬರ್ತೀವೋ ನಾವು ಅಧಿಕಾರಿಗಳು ಬಂದಾಗ ನೀವು ರೆಸ್ಪೆಕ್ಟ್ ಕೊಡೋ ಜವಾಬ್ದಾರಿ ನಿಮ್ಮದು ನೀವು ಊರ ಹಾಕ್ತಿರೋ ಆರ ಕೊಡ್ತಿರೋ ಕೊಡ್ತೀರ ನಿಮ್ಮೆಣ್ಣು ಕೊಡ್ತೀವಿ ಜವಾಬ್ದಾರಿ ಅದು ನಿಮ್ಮ ನಿಮ್ಮ ಅದು ಈ ಎರಡು ಕೆಲಸ ನೀವು ಮಾಡ್ಕೊಬೇಕಾದ್ರೆ ಮಿಕ್ಕಿದ ಕೆಲಸವನ್ನ ನೀವು ಯೋಚನೆ ಮಾಡಿ ನಮಗೆ ಪಂಚಾಯಿತಿ ಪಂಚಾಯಿತಿಗೂ ಪಲ್ಲಕ್ಕಿ ಬೇಕಾ ಇಲ್ಲ ಹೋಬಳಿ ವೈಸು ದೊಡ್ಡ ಪಲ್ಲಕ್ಕಿ ಬೇಕಾ ನೀವು ಯೋಚನೆ ಮಾಡ್ಕೊಂಡು ನಾನೇನಕ್ಕೆ ಮಾತು ಹೇಳ್ತೀನಿ ಅಂತಂದ್ರೆ ಮೊನ್ನೆ ಒಂದು ಒಂದು ವಿಷಯ ನಡಿತು ಇದೇ ನಮ್ಮ ಯಾವುದೋ ಸಮಾಜಕ್ಕೆ ಕೂತಾಗ ಇದೊಂದು ಮುನ್ನೂರು ಜನ ಕೂತಾಗ ಪಂಚಾಯತ್ ಪಂಚಾಯತಿಗೆ ಪಲ್ಲಕ್ಕಿ ಕೊಡಿ ಅಂತೇಳಿದ್ರು ಪಂಚಾಯತಿ ಪಂಚಾಯತಿ ಪಲ್ಲಕ್ಕಿ ಕೊಟ್ಟೆ ಆ ಪಲ್ಲಕ್ಕಿ ಟ್ಯಾಕ್ ಡ್ರೈವರು ನೋಡ್ಕೊಳ್ಳೋದು ಒಬ್ಬನ್ಬಿಟ್ರೆ ಯಾರು ಇಲ್ಲ ಅಲ್ಲಿ ಆ ಟ್ಯಾಕ್ ಡ್ರೈವರ್ ನೋಡ್ಕೊಳ್ಳೋದು ಒಬ್ಬನ್ಬಿಡು ಅದು ಒಡ್ಡ್ರೆ ಪಂಚಾಯತ್ ನಿಂತೊಬಿಟ್ಟಿದೆ ಪಂಚಾಯತ್ ನಿಂತ್ಬಿಟ್ಟಿದೆ ಸೊ ಅದರಿಂದ ಒಂದು ಹೋಬಳಿ ವೈಸು ಅಲ್ಲಿ ಯಾರು ಮಾತಾಡ್ತಾರದು ಮೋಸ್ಟ್ ಸಿದ್ದರಾಮಯ್ಯ ಫೋನ್ ಚೆಂ ಅನುಕೊಂಡು ಈಡು ಈಡು ನೇನು ಮಾತಾಡ್ತಾ ನಾವು ಆಡ ಮಾತಾಡ್ತಾನೆ ಫೋನ್ ಪೇ ಓಕೆ ಪಂಚಾಯತಿ ಪಂಚ್ ನಾನು ಹೇಳ್ತೀನಿ ಓಬ್ಳಿ ವೈಸು ಒಂದು ಕಮಿಟಿ ಮಾಡಿಕೊಂಡು ಎಲ್ಲರೂ ಗುರುಸಂಗಾಗ್ತದೆ ಹೋಬಳಿ ವೈಝ್ ಒಂದು ಕಮಿಟಿ ಮಾಡಿಕೊಂಡು ಒಂಬತ್ತು ಜನ ಹದಿನೈದು ಜನ ಒಂದು ಕಮಿಟಿ ಮಾಡಿಕೊಂಡು ಹೋಬಳಿ ವೈಸ್ ಕೊಟ್ಕೊಂಡು ಇದೇ ದುಡ್ಡನ್ನು ಇನ್ನೂ ಎರಡರಷ್ಟು ಮೂರರಷ್ಟು ಅಲ್ಲಿ ಹಾಕಿಬಿಟ್ಟು ದೊಡ್ಡ ದೊಡ್ಡ ಪಲ್ಲಕ್ಕಿ ಮಾಡ್ಕೊಂಡು ಬಂದು ಹಂಗಿರ್ತದೆ ಇಲ್ಲ ಸರ್ ನಾನು ಪಂಚಾಯತಿ ವೈಝ್ನ ಕಮಿಟಿ ಮಾಡ್ಕೊತೀವಿ ಸರ್ ನಾವು ಅದನ್ನ ಮಾಡ್ಕೊಡಿ ಅಂತಂದರೆ ಬಟ್ ಯಾವುದೇ ಕಾರಣಕ್ಕೂ ಜನ ಕಮ್ಮಿ ಆಗಬಾರ್ದು ಜನ ಕಮ್ಮಿ ಆದರೆ ಅವಮಾನ ಆಗೋದು ಯಾರಿಗೆ ನಿಮಗೆ ಆಗ್ತದೆ ಸೊ ಅದರಿಂದ ಜನ ಕಮ್ಮಿ ನೀವು ಡಿಸೈಡ್ ಆಗಿ ನಿಮ್ಮ ನಿಶ್ ಮುಂಟಪ್ಪ ಪ ಜನ ಪ ಜನ ಕಮ್ಮಿ ಆಗಬಾರ್ದು ಈ ಒಂದು ವಾಲ್ಮೀಕಿ ಜಯಂತಿ ಹೊಸ ಅಧ್ಯಕ್ಷರು ಮತ್ತು ಹೊಸ ಬಾಡಿ ಬಂದದಿಂದ ಅದ್ಭುತವಾಗಿ ಒಂದು ಸಂದೇಶನ ಹೋಗಬೇಕು ಅದನ್ನು ನಾನು ಇದು ಮಾಡ್ಕೊಳ್ಳಿ ಇದಾದಮೇಲೆ ನೀವು ಅವತ್ತೇ ಏಳನೇ ತಾರೀಕು ಅನೌನ್ಸ್ ಮಾಡ್ತೀನಿ ನಿಮ್ಮ ಬೌಂದು ಏನೇನು ಕಟ್ಟಬೇಕು ಎಷ್ಟು ಅಮೌಂಟ್ ಬಂದಿದೆ ನನ್ನ ಕೈಯಿಂದ ಎಷ್ಟು ಹಾಕ್ತೀನಿ ಯಾವಾಗ ಕಟ್ ಯಾವಾಗ ಶಂಕುಸ್ಥಾಪನಾ ಮಾಡ್ತೀನಿ ಯಾವಾಗ ಉದ್ಘಾಟನೆ ಮಾಡಿಕೊಡ್ತೇ ಹೇಳ್ತೀನಿ ನಾನು ಅವತ್ತು ಅವತ್ತೇ ಹೇಳ್ತೀನಿ ಅವತ್ತೇ ಹೇಳ್ತೀನಿ ಯಾವತ್ತು ಶಂಕು ಸ್ಥಾಪನೆ ಮಾಡ್ತೀವಿ ಗುದ್ಲಿ ಪೂಜೆ ಮಾಡ್ತೀವಿ ಯಾವತ್ತು ಉದ್ಘಾಟನೆ ಮಾಡ್ತೀವಿ ಅದನ್ನು ಹೇಳ್ತೀನಿ ಈಗಾಗಲೇ ಸರ್ಕಾರದ ಒಂದು ಮಾನ್ಯ ಸರ್ಕಾರಕ್ಕೆ ಒಂದು ಥ್ಯಾಂಕ್ಸ್ ಹೇಳಬೇಕು ಸೆಷನ್ನಲ್ಲಿ ವಾಲ್ಮೀಕಿ ಭವನಕ್ಕೆ ದುಡ್ಡು ಬೇಕೇ ಬೇಕು ಅಂದಿದ್ದಕ್ಕೆ ಅತಿ ತುರ್ತಾಗಿ ವಾಲ್ಮೀಕಿ ಅಮೌಂಟನ್ನ ಬಿಡುಗಡೆ ಮಾಡಿಕೊಂಡಿದ್ದಾರೆ ನಿಮ್ಮ ದಿ ನಿಮಗೋಸ್ಕರ ಒಂದು ದಿವಸ ಪಾಯಿಂಟ್ ಹಾಕ್ಕೊಂಡು ವಾಲ್ಮೀಕಿ ಜಯಂತಿನ ಮಾಡಲೇಬೇಕು ಭವನ ಎಲ್ಲ ಕೊಡಲೇಬೇಕು ಅಂತ ಗಲಾಟೆ ಮಾಡಿ ಒಂದು ಅಮೌಂಟನ್ನ ತೊಗೊಂಬಂದಿದ್ದೀನಿ ಅದ್ರ ಜೊತೆಗೆ ಅದ್ರ ಜೊತೆಗೆ ಎರಡುವರೆ ಕೋಟಿ ಎರಡುವರೆ ಕೋಟಿ ಈಗಾಗಲೇ ತುರ್ತಾಗಿ ಒಂದು ಕೋಟಿ ಕೊಟ್ಟಿದ್ದಾರೆ ಅದು ಡಿ ಸಿ ಇದೆ ಕೆಳ ಅಕೌಂಟ್ ಇದೆ ಓಕೆ ಇನ್ನು ಅದು ವರ್ಕ್ ಸ್ಟಾರ್ಟ್ ಸ್ಟಾರ್ಟ್ ಆದಂಗೆ ಅದನ್ನು ಬಿಡುಗಡೆ ಮಾಡ್ತಾರೆ ಅದಲ್ಲದೆ ಶಾಸಕರ ಅಭಿವೃದ್ಧಿಯಿಂದ ಎಷ್ಟು ಕೊಡ್ತೀನಿ ನಾನು ಸ್ವಂತ ಎಷ್ಟು ಕೊಡ್ತೀನಿ ಯಾವಾಗ ಉದ್ಘಾಟನೆ ಮಾಡ್ಕೊಡ್ತೀನಿ ಅಂತ ಏಳನೇ ತಾರೀಕು ಹೇಳ್ತೀನಿ ಏಳನೇ ತಾರೀಕು ಹೇಳ್ತೀನಿ ಈಗ ಹೇಳಲ್ಲ ಸೊ ಅದರಿಂದ ನೀವುಗಳು ಏಳನೇ ತಾರೀಕಿಗೆ ನೀವೆಲ್ಲ ಒಗ್ಗಟ್ಟಾಗಿ ಸರ್ವೋತಮತ್ತಿಂದ ಹೇಗೆ ನಡೆಸ್ಬೇಕು ಹೆಂಗೆ ನಡೆಸ್ಬೇಕು ಅನ್ನೋದು ತೀರ್ಮಾನ ಮಾಡ್ಕೊಳ್ಳಿ ಎಲ್ಲಿ ನಡೆಸ್ಬೇಕು ಏನು ಅಂತ ನಾವು ತೀರ್ಮಾನ ಮಾಡ್ಕೊಂಡು ನೀವು ಕ್ರೌಡ್ ಹೇಳಿದ್ರೆ ಚೋಲ್ರಿದಲ್ಲ ಮಾಡ್ಬೇಕಾ ಇಲ್ಲ ಹಾಲಲ್ಲಿ ಮಾಡ್ಬೇಕಾ ಇಲ್ಲ ಗ್ರೌಂಡಲ್ಲಿ ಅನ್ನೋದು ನಾವು ತೀರ್ಮಾನ ಕೊಡೋದು ಅಧಿಕಾರಿಗಳನ್ನ ನಾವು ತೀರ್ಮಾನ ಮಾಡ್ಕೊತೀವಿ ಸೊ ಅದರಿಂದ ದಯವಿಟ್ಟು ನಾನು ಒಂದು ಮಾತು ಹೇಳ್ತೀನಿ ಗ್ಯಾರಂಟಿ ಹುಟ್ಟಿದೀವಿ ಸಾಯೋದಂತೂ ಗ್ಯಾರಂಟಿ ಶೇತಣ್ಣ ಬದುತಾನ ನಾನು ಸತ್ತಾಗಲ ಬದು ಕೈಗೊಳ್ಳಲಿ ಆದರೆ ಇದ್ರ ಮಧ್ಯೆ ಯಾವುದೋ ಒಂದು ಜಾತಿಯಲ್ಲಿ ನಾವು ಹುಟ್ಟಿದೀವಿ ಫಸ್ಟ್ ನಾವು ಏನೇ ಆಗಿರಲಿ ಹಿಂಗೆ ಆಗಿರಲಿ ಆ ಜಾತಿಗೆ ಒಂದು ರೆಸ್ಪೆಕ್ಟ್ ಕೊಡಬೇಕು ಆ ಜಾತಿಲಿ ಹುಟ್ಟಿದೀವಿ ಆ ಜಾತಿ ಕೋಶ ಏನಾದರೂ ಮಾಡಬೇಕು ಅನ್ನೋದು ಪ್ರತಿಯೊಬ್ಬ ಮನುಷ್ಯಲ್ಲೂ ಹುಟ್ಟಬೇಕಾಗುತ್ತೆ ಅವನು ಯಾವನೋ ಇನ್ನೊಬ್ಬನ ಇಟ್ಕೊಂಡು ಅಲ್ಲಲ್ಲ ನಿಗ್ ಬೋರ್ಲೆಸ್ತಾ ಯಾವಲಿ ನಿಲ್ ಲೇಸ್ತಾ ರಾಮಕ್ಕ ಇರುವ ಐದು ವೇಳಿ ಎಂತ ಇರುವೈದು ವೇಲಿ ರಾಮಕ್ಕ ಏಯ್ ರಮಣ ನಿಕ್ ಬೋರ್ ಹೇಸ್ತಾನ ಯಾವೈ ವ್ಯಾಲಿ ಈ ಥರ ಕಿತ್ತಿನ ಮಂಡ್ಯ ಮಕ್ಕಳನ್ನ ಏನು ಹೇಳಿ ಏನ್ ಮಾಡ್ಬೇಕು ನೀ ಬೈಕ್ ಇಷ್ಟ ಲಕ್ಷಿ ಅಂಬೇಡ್ಕರ್ ದಿನಕ್ಕೆ ವೆಹಿಕಲ್ ಹಚ್ಚಿಂದ ರಣ್ಣಿ ಇದ ಜಾತಿ ಕೊಡ್ತಕ್ಕಂಥ ಮನೆಯದಿ ದಿನಂತ ಹೇಳ್ತೀವಿ ಎಮ್ ಎಲ್ ಎ ಇವೆಲ್ಲ ಕೇಳಿದೆ ಎಮ್ ಎಲ್ ಎ ಚೆಡ್ಡು ನಾನೇ ಯಾವುದೇ ಕಾರಣಕ್ಕೂ ಬೋರ್ವೆಲ್ ಹಾಕೋರ್ಗೆ ಹೇಳಿದ್ದೀನಿ ಯಾರನ್ನ ಡೀಸೆಲ್ ಗೆ ದುಡ್ಡು ಕೊಟ್ಟಿದ್ದೀರ ಅಂತಂದ್ರೆ ಡೀಸೆಲ್ ಗೆ ದುಡ್ಡು ಕೊಟ್ಟಿರಂತಂದ್ರೆ ನೀ ಹೇಳ ಅಂತ ಹೇಳಿದ್ರು ಬೋರ್ ಹಾಕಲ್ಲ ಯಾರಾದರೂ ದುಡ್ಡು ಕೊಟ್ರೆ ಈ ಬೋರ್ವೆಲ್ಗಾಗಲಿ ಮನೆ ಕಟ್ಟರಿಗಾಗಲಿ ಅವ್ರು ಯಾರು ಯಾರಾದರೂ ಈ ಬ್ರೋಕರ್ಗೆ ಯಾರು ದುಡ್ಡು ಕೊಟ್ಟರೆ ಗೊತ್ತಾದರೆ ಅವ್ರಿಗೆ ಮನೆ ಕ್ಯಾನ್ಸಲ್ಲು ದುಡ್ಡು ಕ್ಯಾನ್ಸಲ್ ಯಾರು ಕೊಡೋಂಗಿಲ್ಲ ಮುಳುಬಾಗಲ್ ತಾಲೂಕಲ್ಲಿ ಯಾವುದೇ ಒಂದು ಫಲಾನುಭವಿ ಎಸ್ ಸಿ ಎಸ್ ಟಿ ಯಾವೇ ಜಾತಿಯವರು ಈ ಬ್ರೋಕರ್ ಬಂದು ಏನಾದರೂ ದುಡ್ಡು ಕೇಳ್ರೆ ಕೊಟ್ಟಿದ್ರೆ ಫಸ್ಟು ನಿನಗೆ ಕ್ಯಾನ್ಸಲ್ ಯಾವುದೇ ಬೋರ್ ಕ್ಯಾನ್ಸಲ್ ಮಲ್ಲ ದುಡ್ಡು ಕ್ಯಾನ್ಸಲ್ ಯಾರೇ ಕಾರಣಕ್ಕೆ ಯಾವುದೇ ಕಾರಣಕ್ಕೆ ಎಲ್ಲೋ ಒಂದು ಚೂರು ಕೊಡಬಾರ್ದು ಇದು ನನ್ನ ಒಂದು ಇದು ಆಯಿತಲ್ವ ಅದು ಬೇರೆ ಕಲೆಕ್ಷನ್ ಮಾಡ್ಕೊಂಡು ಹೋಗೋ ಎಮ್ ಎಲ್ ಎಳು ಅಧಿಕಾರಿಗಳು ಬೇರೆ ಇದ್ದರು ನನ್ನ ಹತ್ರ ಅವೆಲ್ಲ ಇಲ್ಲ ಬೋರ್ವೆಲ್ ಕೂಡ ದುಡ್ಕೆ ದುಡ್ ಬ ಇದು ಕೇಳೋಂಗಿಲ್ಲ ಏನಕ್ಕೆ ಡೀಸೆಲ್ ಕೂಡ ಕೇಳಂಗಿಲ್ಲ ಸೊ ಅದರಿಂದ ದಯವಿಟ್ಟು ನಾ ಏನು ನಾವು ಈ ಒಂದು ಎಸ್ ಸಿ ಎಸ್ ಟಿ ಜನಾಂಗದಲ್ಲಿ ನೀವು ಹುಟ್ಟಿದ್ದೀರಿ ಆ ಒಂದು ಕೊಡ್ಬೇಕು ಅಂತಾರೆ ದಯವಿಟ್ಟು ಒಂದು ಆ ಜಾತಿಗೆ ಸ್ವಲ್ಪ ಕೊಡಬೇಕು ಮರ್ಯಾದೆ ಕೊಡಬೇಕು ಆ ಜಾತಿನ ಬೆಳವಣಿಗೆ ಕೊಡಬೇಕು ಅಂತ ಹೇಳ್ತಾ ಇವತ್ತು ಏಳನೇ ತಾರೀಕು ಸರ್ವಾನುಮತದಿಂದ ಓಕೆ ಏಳನೇ ತಾರೀಕು ನಾವು ಮಾಡ್ಕೊಡ್ಲಿಕ್ಕೆ ಸಿದ್ಧವಾಗಿದೀವಿ ನೀವು ಎಷ್ಟು ಜನ ಬರ್ತೀರಿ ಏನ್ ಮಾಡ್ಬೇಕು ಎತ್ ಮಾಡಬೇಕು ಅಂತ ನೀವು ನೀವೆಲ್ಲ ಮಾತಾಡ್ಕೊಂಡು ಕೊಟ್ರೆ ಅದು ತಕ್ಕಂಗೆ ಎಲ್ಲ ಅಧಿಕಾರಿಗಳು ಸೇರಿ ನಿಮ್ಮ ಜಯಂತಿ ವನ್ನ ಮಾಡ್ಕೊಡ್ಲಿಕ್ಕೆ ನಾವು ಮಾಡ್ಕೊಡ್ತೀವಿ ಈಗಾಗಲೇ ಪೊಲೀಸವರು ವೆಯ್ಟ್ ಮಾಡ್ತಿದ್ದಾರೆ ಈಗಾಗಲೇ ತಹೀಲ್ದಾರ್ ವೆಯ್ಟ್ ಮಾಡ್ತಿದ್ದಾರೆ ಅವರು ವೈಟ್ ಮಾಡ್ತಿದ್ದಾರೆ ಬೆಳಿಗ್ಗೆ ಮಾಡೋದಾದ್ರೂ ಬೆಳಗ್ಗೆ ಬೇಡ ಬಿಡಿ ಮಧ್ಯಾಹ್ನ ಮಾಡ್ಕೊಡ್ತೀನಿ ಆಮೇಲೆ ಹೋಗಿ ಅಂತ ಹೇಳಿದ್ದೀನಿ ನೀವು ಹೋಗಿ ಸರ್ವೆ ಮಾಡಿಕೊಂಡು ಅದನ್ನು ಏನು ಕಾನೂನು ರೀತಿಯಲ್ಲಿ ಕಾನೂನು ಬಾಹಿರವಾಗಿ ಯಾರು ಹೋಗೋದು ಬೇಡ ಕಾನೂನು ಅಡಿಯಲ್ಲಿ ಕಾನೂನು ಅವಧಿಯಲ್ಲಿ ನಾವು ಎಲ್ರಿಗಿಂತ ಚಿಕ್ಕವರೆ ಅದು ಕಾನೂನಿಗಿಂತ ನಾವೆಲ್ಲರೂ ಚಿಕ್ಕವರೆ ಕಾನೂನೇ ದೊಡ್ಡದು ಸೊ ಅದ್ರಲ್ಲಿ ಕಾನೂನು ಅಡಿಯಲ್ಲಿ ನಮ್ಗೆ ಏನು ಬರಬೇಕು ಅದನ್ನು ನಾನು ತಹಿಲ್ದವ್ರಿಗೆ ಹೇಳಿದ್ದೀನಿ ಅವ್ರು ಬರ್ತಾರೆ ನಿಮ್ಮ ಜೊತೆ ಬಂದು ಎಲ್ಲ ರೀತಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಇವೆಲ್ಲ ಒಗ್ಗಟ್ಟಾಗಿ ಇಷ್ಟು ಜನ ಬಂದು ಇಷ್ಟು ಜನ ಬಂದು ಭವಿಷ್ಯ ಇದೆ ಅಲ್ಲ ಇಷ್ಟು ಜನ ಬಂದಿರೋದು ಎಲ್ಲ ಕಮ್ಯುನಿಟಿ ಹಾ ಹೌದು ಅಲ್ಲ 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 ಎಲ್ಲ ಇದಕ್ಕಿಂತ ಇದೇ ಫಸ್ಟ್ ಟೈಮ್ ಜನ ಬಂದಿರೋದು ಅದಲ್ವಾ ಸೊ ಅದರಿಂದ ನಿಮಗೆ ನಿಮಗೆ ಇರ್ತಕ್ಕಂಥ ಜಾತಿ ಮೇಲೆ ಇರ್ತಕ್ಕಂಥ ಕಾಳಜಿಗೆ ನಿಮಗೆ ಶಾಸಕರಿಗೆ ಥ್ಯಾಂಕ್ಸ್ ಹೇಳ್ತಾ ಇನ್ನ ಓಟ್ ವಿಚಾರಕ್ಕೆ ಬಂದಾಗ ಯಾರು ಕೇನು ಯಾರಣೆ ಬರ ಯಾರು ಕಿತ್ಕೊಳ್ಳೋಕೆ ಆಗಲ್ಲ ಯಾರಣೆ ಬರ ಯಾರು ಕಿತ್ಕೊಳ್ಳೋಕ್ಕೆ ಆಗಲ್ಲ ಅವನ ಅಣೆ ಬರ ಅವ್ನು ಬರ್ಕೊಂಬಂದಿರ್ತಾನೆ ನಾನು ಒಳ್ಳೆ ಕೆಲಸ ಮಾಡಿದ್ರೆ ನಾನು ಬೇಕು ಅಂದರೆ ಜನ ಉಳಿಸ್ಕೊತಾರೆ ಇದರ ಅಂತ ಹೇಳ್ತಾರೆ ಅಷ್ಟೇ ತಾನೆ ಇದರ ಎರಡು ಮಾತಿಲ್ಲ ಇದರಲ್ಲಿ ಏ ಇವ್ರಿಗೆ ಹೋಟ್ಲು ಹಚ್ಚಿಸ್ತಾಯಿ ಇನ್ನು ಓಟ್ಲು ಪಡ್ತಾಯಿ ಓಟ್ಲು ಸೀನೇ ಇಡ ಹೋಟ್ಲು ಸೀನೇ ಇಲ್ಲ ಅಧಿಕಾರಿಗಳಾಗಿರ್ಬೋದು ಸಾರ್ವಜನಿಕ ಆಗಿರ್ಬೋದು ಎಲ್ಲ ಜಾತಿಯವರಾದರೆ ಇವನು ಇದಾನಪ್ಪ ಚೆನ್ನಾಗಿದ್ದಾನೆ ಇವ್ನು ಬಂದಾಗಿಂದ ಯಾವುದು ಕೇಸ್ಗಳು ತಂಡಗಳು ತಕರಾರುಗಳಿಲ್ಲ ಅಂದರೆ ಜನ ಉಳಿಸ್ಕೊಂತಾರೆ ಇಲ್ಲಾಂದರೆ ಗೇಟ್ ಬಸ್ ಕೊಟ್ಟು ಕಳಿಸ್ತಾರೆ ಸೊ ಅದರಿಂದ ಯಾ ಓಟಕ್ಕೋಸ್ಕರ ಈ ಮಾತನ್ನೋದೇ ಬೇಡ ಫಸ್ಟು ನಮ್ಮವರು ನಾವು ಉಳ್ಕೊಬೇಕು ಅಂತ ಹೇಳ್ತಾ ಇಷ್ಟು ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಟ್ಟು ಏಳನೇ ತಾರೀಕಿಗೆ ಫಿಕ್ಸ್ ಮಾಡಿಬಿಡಿ ಏಳನೇ ತಾರೀಕಿಗೆ ಫಿಕ್ಸ್ ಮಾಡಿ ಸೊ ಇದು ಟೋಟಲ್ ಜವಾಬ್ದಾರಿಯನ್ನು ನಮ್ಮ ಸಮಾಜ ಕಲ್ಯಾಣ ಅಧಿಕಾರಿ ಆಗಿರ್ತಕ್ಕಂಥ ಹರೀಶ್ ಅವರು ಕಾರ್ಯಕ್ರಮದ ಉತ್ಸುವನ್ನು ಏಳನೇ ತಾರೀಕು ವಹಿಸ್ಕೊಂತಾರೆ ಏನಿದೆ ಅವ್ರ ಹತ್ರ ಮಾತಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಹೊಂದಿಸ್ತಾ ನಾನು ಮತ್ತೆ ಇನ್ನೊಂದು ಏನೋ ವಿಚಾರ ಮರ್ತುಬಿಟ್ಟು ಹೇಳ್ತೀನಿ ದಯವಿಟ್ಟು ಈ ಸ್ವಾವಲಂಬಿ ಲೋನುಗಳು ಸಾರಥಿ ಲೋನ್ಗಳು ಹಾಗೂ ಬೋರ್ವೆಲ್ಗಳು ಈ ವೆಹಿಕಲ್ಸು ಯಥೇಚ್ಛವಾಗಿ ಬಂದಿದ್ದಾವೆ ಹಾಕ್ಸ್ಕೊಂಡ್ ಬಂದಿದ್ದೀನಿ ಅಪ್ಲಿಕೇಶನ್ ಕಮ್ಮಿ ಹಾಕಿದ್ದಾರೆ ತುಂಬ ಜನ ಅಪ್ಲಿಕೇಶನ್ ಕಮ್ಮಿ ಹಾಕಿದ್ದಾರೆ ದಯವಿಟ್ಟು ಏನು ನಮ್ಮ ನಮ್ಮ ವಾಲ್ಮೀಕಿ ಜಯಂತಿ ಅವರು ದಯವಿಟ್ಟು ಇದನ್ನು ಬಳಸ್ಕೊಬೇಕಂತ ನನ್ನ ಕಡೆಯಿಂದ ಮನವಿ ಮಾಡ್ತೀನಿ ಮನೆಗಳು ಬಿಟ್ಟಿದ್ದಾರೆ ಎಲ್ಲ ಆನ್ಲೈನಲ್ಲಿ ದಯವಿಟ್ಟು ಆನ್ಲೈನ್ ಅಪ್ಲೈ ಮಾಡ್ಕೊಂಡು ನನ್ನ ಹತ್ರ ಬರುತ್ತೆ ನಾನು ಲೀಸ್ಟ್ ಮಾಡಿ ನಾನು ಗೌರ್ಮೆಂಟ್ ಕಳಿಸ್ತೀನಿ ಆದಷ್ಟು ಬೇಗ ಎಲ್ಲವನ್ನು ಇದೇ ಎರಡು ತಿಂಗಳಲ್ಲಿ ಬೋರ್ವೆಲ್ ಹಾಕ್ಸ್ಕೊಡ್ತೀನಿ ದಯವಿಟ್ಟು ಅಪ್ಲೈ ಮಾಡೋಕೆ ಯಾರಿಗೆ ಬೋರ್ವೆಲ್ ಇಲ್ಲೋ ಎರಡೂವರೆ ಎಕರೆ ಮೇಲೆ ಜಮೀನು ಇದ್ದವರು ಬೋರ್ವೆಲ್ ಇಲ್ಲೋ ಅವರೆಲ್ಲ ಬೇಗ ಅಪ್ಲೈ ಮಾಡ್ಬೇಕಂತ ಕೇಳ್ತೀನಿ ಅಪ್ಲಿಕೇಶನ್ ಕಮ್ಮಿ ಬಂದಿದ್ದಾವೆ ದಯವಿಟ್ಟು ಅದನ್ನು ಅಪ್ಲೈ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊಂತ ಅವಕಾಶಕ್ಕಾಗಿ ಧನ್ಯವಾದ ಹೇಳ್ತಾ ಅನ್ಮಾತು ಎಲ್ಲರಿಗೂ ಒಳ್ಳೇದಾಗಲಿ